ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತೊಂದು. ಎಸ್ ಚಿನ್ನ, ನೀನಿವತ್ತು ಅದೆಷ್ಟು ಮುದ್ದಾಗಿ ಕಾಣಿಸ್ತಿದ್ದೆ ಅಂದ್ರೆ ಆಗಿಂದ ನಿನ್ನ ಎಷ್ಟು ಬಾರಿ ನೋಡಿದ್ನೋ ಇನ್ನೂ ನನ್ನ ಕಣ್ಣಿಗೆ ತೃಪ್ತಿಯಾಗಿಲ್ಲ. ಅದಕ್ಕೆ ಇನ್ನೇನೋ ಬೇಕಂತೆ ಎನ್ನುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿ ಹೇಳಿದವನ ನಿರ್ಲಜ್ಜ ನೋಟದಿಂದ ನಾಚಿಕೊಂಡಳು ಸನ್ನಿಧಿ. ಇತ್ತ ಕುಸುಮಾ ಅವರು ನಿದ್ರೆಯ ಮಾತ್ರೆ ತಿಂದು ದೀರ್ಘನಿದ್ರೆಗೆ ಜಾರಬೇಕೆಂದು ತಯಾರಿ ನಡೆಸುತ್ತಿದ್ದರಲ್ಲ, ಅವರ ಕೈಯಲ್ಲಿದ್ದ ಮಾತ್ರೆಯನ್ನು ವಿಶ್ವನಾಥ್ ಅವರು ಕಸಿದುಕೊಂಡಿದ್ದರು. ತನ್ನ ಮುಷ್ಟಿಯಲ್ಲಿದ್ದ ಮಾತ್ರೆಗಳನ್ನು ಅಲ್ಲೇ ಇದ್ದ ವಾಶ್ ಬೇಸಿನ್ಗೆ ಸುರಿದು ನೀರು ಬಿಟ್ಟರು. ಅವಳ ಕೈ ಹಿಡಿದುಕೊಂಡು ದರದರನೆ ತಮ್ಮ ರೂಮಿಗೆ ಎಳೆದೊಯ್ದರು. ಬಿಡಿ, ನನ್ನ ಕೈ ಬಿಡಿ, ನಾನು ಸಾಯಬೇಕು. ಕುಸುಮಾ ಅವರ ದನಿ ಗದ್ಗದಿತವಾಗಿತ್ತು. ಮನೆಯಲ್ಲಿದ್ದ ಇತರರಿಗೆ ಎಚ್ಚರವಾಗುತ್ತದೆ ಎಂಬ ಮುಂಜಾಗ್ರತೆಯಿಂದ ಅವರು ರೂಮಿನ ಬಾಗಿಲು ಮುಚ್ಚಿ ಪತ್ನಿಯ ಬಳಿಗೆ ಬಂದರು. ಅವರ ಕಣ್ಣುಗಳಲ್ಲಿ ಕೋಪದ ತೀವ್ರತೆಯ ಕಾವು ಹೊಗೆಯಾಡುತ್ತಿತ್ತು. ಯಾಕೆ ಯಾಕೆ ಸಾಯೋಕೆ ಹೊರಟಿದ್ದೀಯಾ? ಏನ್ ಕಡಿಮೆಯಾಗಿದೆ ನಿಂಗಿಲ್ಲಿ? ಬಿರುಸಾಗಿ ಪ್ರಶ್ನಿಸಿದರು ಕುಸುಮಾ. ಅಷ್ಟೇ ಬಿರುಸಾಗಿ, ಯಾಕೆ ಬದುಕಬೇಕು ನಾನು? ಆವತ್ತಿಂದ ನಿಮಗೆ ಹುಷಾರಿಲ್ಲ, ಏನಾಗ್ತಿದೆ ಅಂತ ಕೇಳಿದ್ರೆ ನೀವು ಸರಿಯಾಗಿ ಉತ್ತರಾನೇ ಹೇಳಿಲ್ಲ. ಹಾರಿಕೆಯ ಉತ್ತರ ಕೊಟ್ಟು ನನ್ನ ಬಾಯಿ ಮುಚ್ಚಿಸಿಬಿಟ್ಟಿದ್ರಿ. ಈಗ ಮೂರನೆಯವರಿಂದ ನಿಮ್ಮ ರೋಗದ ಬಗ್ಗೆ ತಿಳ್ಕೊಂಡಾಗ ನಂಗೆಷ್ಟು ಬೇಜಾರಾಯಿತು ಗೊತ್ತಾ? ಮತ್ತೆ ನಿಮಗೆ ಮಾರಣಾಂತಿಕ ಕಾಯಿಲೆ ಇದೆ ಅಂದ್ರು. ನನ್ನಿಂದ ವಿಷಯ ಯಾಕೆ ಮುಚ್ಚಿಟ್ರಿ? ಇತ್ತೀಚೆಗೆ ಮಗ ಸೊಸೆ ಯಾವುದರಲ್ಲೂ ಇಂಟ್ರೆಸ್ಟ್ ತೋರಿಸ್ತಾನೇ ಇಲ್ಲ ಅಂದ್ರೆ ಅವರಿಗೂ ವಿಷಯ ಗೊತ್ತಾಗಿದೆ ಅಂತ ನಂಗೆ ಯಾರೂ ಹೇಳೋದೇ ಬೇಡ, ಎಲ್ಲರಿಗೂ ಗೊತ್ತಿರುವ ವಿಚಾರ. ನಂಗೆ ಮಾತ್ರ ಇದುವರೆಗೂ ಯಾರೂ ಹೇಳಿಲ್ಲ, ನನ್ನಿಂದ ಮುಚ್ಚಿಟ್ರಿ ಯಾಕೆ? ಅದರ ಅರ್ಥ ಏನು? ನೀವೆಲ್ಲರೂ ಒಂದು, ನಾನೊಬ್ಬಳು ಹೊರಗಿನವಳು, ದೂರದವಳು ಅಂತಾನಾ? ನಾನು ಮಾತ್ರ ನಿಮಗೆಲ್ಲ ಅಷ್ಟು ದೂರದವಳಾಗಿ ಬಿಟ್ಟೆನಾ? ನಿಮ್ಮೆಲ್ಲರನ್ನೂ ನನ್ನವರು ಅಂದ್ಕೊಂಡೇ ಇಂದಿನವರೆಗೂ ಜೀವನ ಮಾಡ್ತಾ ಇದ್ದೆ. ಆದರೆ ನೀವೆಲ್ಲರೂ ಮಾಡಿದ್ದೇನು? ನನಗೆ ಈ ಮನೆಯಲ್ಲಿ ಬೆಲೆನೇ ಇಲ್ಲ ಅಂದಮೇಲೆ ನಾನು ಬದುಕಿದ್ರೂ ಒಂದೇ, ಸತ್ರೂ ಒಂದೇ. ಯಾರು ಉಳ್ಕೊಂಡಿದ್ದಾರೆ ನನ್ನ ಪಾಲಿಗೆ? ನಾನು ಬದುಕಿ ಪ್ರಯೋಜನ ಇಲ್ಲ ಅನ್ನಿಸ್ಬಿಟ್ಟಿದೆ. ವಿಧವೆಯ ಬಾಳು ಬಾಳುವ ಮನಸ್ಸಿಲ್ಲ ಎನ್ನುವುದರ ಬದಲಾಗಿ ಹಾಗೆ ಹೇಳಿದ್ದರು ಕುಸುಮ. ವಿಶ್ವನಾಥ್ ಅವರಿಂದ ಯಾವ ಪ್ರತಿಕ್ರಿಯೆಯೂ ಬಂದಿರಲಿಲ್ಲ. ನನ್ನತ್ರ ಹೇಳಬೇಕಾದ ನೀವು ನನ್ನಿಂದ ವಿಷಯ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡಿಬಿಟ್ರಿ. ನೀವು ನನ್ನ ಪ್ರೀತಿಗೆ ಚೂರಿ ಹಾಕಿಬಿಟ್ರಿ. ನನ್ನ ಹೃದಯಕ್ಕೆ ಬೆಂಕಿ ಹಚ್ಚಿಬಿಟ್ರಿ. ಇಷ್ಟು ವರ್ಷದ ನಮ್ಮ ದಾಂಪತ್ಯ ಅರ್ಥಹೀನ ಅನ್ನಿಸಿಬಿಟ್ರಿ. ಇನ್ನು ಯಾರಿಗೋಸ್ಕರ ನಾನು ಬದುಕಬೇಕು? ಬದುಕಿ ಏನು ಸಾಧಿಸಬೇಕು? ನಾನು ಸತ್ರೆ ಈ ಪ್ರಪಂಚಕ್ಕೆ ಏನೂ ನಷ್ಟವಿಲ್ಲ. ಆವೇಶದಿಂದ ಪ್ರಾರಂಭವಾದ ಮಾತುಗಳಲ್ಲಿ ಬರಬರುತ್ತಾ ದುಗುಡ ಆವರಿಸಿತು. ಕೊನೆಯ ಮಾತು ಹೇಳುವಾಗ ಅವರಿಗೆ ದುಃಖ ಉಮ್ಮಳಿಸಿ ಬಂತು. ಕುಸುಮ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದರು. ಪತ್ನಿ ಸೂಸೈಡ್ ಮಾಡಿಕೊಂಡು ಸಾಯಲು ಪ್ರಯತ್ನಿಸಿದ್ದು ವಿಶ್ವನಾಥ್ ಅವರಿಗೆ ಇನ್ನಿಲ್ಲದ ಸಿಟ್ಟು ಬರುತ್ತಿತ್ತು. ಅವರು ನೋಯಬಾರದು ಎಂದು ತಾವೆಲ್ಲ ವಿಷಯ ಮುಚ್ಚಿಟ್ಟಿದ್ದು ಅವರಿಗೆ ಮತ್ತೂ ನೋವಾಗಿದೆ ಎಂದು ಅರಿವಾದಾಗ ಅವರ ಹೃದಯ ವಿಲವಿಲನೆ ಒದ್ದಾಡಿತು.
ಕೋಪದಿಂದ ಬಿರುಸಾಗಿದ್ದ ಮುಖ ಮಡದಿಯ ಕಣ್ಣೀರು ಕಂಡೊಡನೆ ಸರ್ರನೆ ಇಳಿದು ಹೋಯಿತು. ಇಷ್ಟು ಹೊತ್ತು ತಡೆಹಿಡಿದಿದ್ದ ದುಃಖ ಕರಗಿ ನೀರಾಗಿ ತೊಟ್ಟಿಕ್ಕುವಂತೆ ಅವರ ಕಣ್ಣಂಚಿನಿಂದ ನೀರು ಇಣುಕಿತು. ಎಂಥ ಮಾತಾಡ್ತಿದ್ದೀಯೇ ನೀನು? ನೀನು ವಿಧವೆಯಾಗಬಾರದು ಅಂತ ಎಷ್ಟು ನೋವು ಸಂಕಟ ಆದ್ರೂ ಟ್ರೀಟ್ಮೆಂಟು ತಗೋತಾ ಇದ್ದೀನಿ. ಇನ್ನು ಕೆಲವೇ ತಿಂಗಳುಗಳಲ್ಲಿ ನಾನು ರೋಗದಿಂದ ಮುಕ್ತಿ ಪಡೀಬಹುದು ಅಂತ ಕೂಡ ವೈದ್ಯರು ನಂಗೆ ಭರವಸೆ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನೀನೇ ನನ್ನ ಬಿಟ್ಟು ಹೊರಟು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀಯಲ್ಲೇ? ನಾನು ಇಷ್ಟೆಲ್ಲ ಒದ್ದಾಡಿದ್ರೆ ನನ್ನನ್ನೇ ವಿಧುರ ಮಾಡೋಕೆ ಹೊರಟಿದ್ದೀಯಲ್ಲ ನೀನು ಎನ್ನುತ್ತಿದ್ದಂತೆಯೇ ಕಣ್ಣವೆಯಂಚಿನಲ್ಲಿದ್ದ ನೀರು ಅವರ ಕೆನ್ನೆಯ ಮೇಲೆ ಅವ್ಯಾಹತವಾಗಿ ಹರಿಯಿತು. ಅಲ್ಲೇ ಮಂಚದ ಮೇಲೆ ಕುಸಿದು ಕುಳಿತು ಮುಖ ಮುಚ್ಚಿಕೊಂಡರು. ಅವರು ಅಳುತ್ತಿದ್ದಾರೆಂದು ಅಲುಗಾಡುತ್ತಿದ್ದ ದೇಹದಿಂದಲೇ ತಿಳಿಯುತ್ತಿತ್ತು ಕುಸುಮಾಗೆ. ಕುಸುಮಾ ಧಾವಿಸಿ ಬಂದು ಅವರನ್ನು ಅಪ್ಪಿಕೊಂಡರು. ರೀ ರೀ ಏನ್ ಹೇಳ್ತಿದ್ದೀರಿ? ಕುಸುಮಾ ಅವರ ದನಿ ನಡುಗುತ್ತಿತ್ತು. ಯಾವ ಸತ್ಯ ನಿನ್ನಿಂದ ಮುಚ್ಚಿಡ್ಬೇಕು ಅಂತ ಅಂದ್ಕೊಂಡಿದ್ನೋ ಅದನ್ನ ಹೇಳೋ ಕಾಲ ಈಗ ಬಂದಿದೆ ಸುಮಾ. ನೀನು ನನ್ನ ಎಷ್ಟು ಪ್ರೀತಿಸ್ತೀಯ ಅಂತ ನಂಗೆ ಗೊತ್ತಿದೆ. ಒಂದು ವೇಳೆ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೊಂಡು ಯಾವ ಪ್ರಯೋಜನವೂ ಆಗದೆ ನಾನು ನಿನ್ನಿಂದ ದೂರ, ಬಹುದೂರ ಹೊರಟು ಹೋದ್ರೆ ಆಗ ನೀನು ನನ್ನ ನೆನೆಸ್ಕೊಂಡು ಒದ್ದಾಡ್ತಾ ನರಳಾಡ್ತಾ ಜೀವಮಾನ ಪೂರ್ತಿ ಸಂಕಟ ಪಡ್ತಾ ಇರ್ತೀಯ. ಅದನ್ನ ನಂಗಂತೂ ಊಹಿಸೋಕೂ ಸಾಧ್ಯವಿಲ್ಲ. ಅದಕ್ಕಾಗಿ ನಂಗೆ ನಿನ್ಮೇಲೆ ಅಷ್ಟೊಂದು ಪ್ರೀತಿ ಇಲ್ಲ ಅನ್ನೋ ಥರ ನಾಟಕ ಮಾಡ್ತಾ ಇದ್ದೆ ಆವತ್ತು. ಅದೊಂದು ದಿನ ನೀನು ನನ್ಹತ್ರ ನಿಮ್ಗೆ ಏನಾಗಿದೆ, ಬೇಕು ಬೇಕು ಅಂತಾನೆ ಡ್ರಿಂಕ್ಸ್ ತಗೊಂಡು ರೋಗ ಬರಿಸ್ಕೋತಾ ಇದ್ದೀರಾ ಅಂತ ಕೇಳಿದಾಗ ನಿಜವಾಗ್ಲೂ ನಂಗೆ ನಿನ್ಮೇಲೆ ಕೋಪ ಬಂದಿರ್ಲಿಲ್ಲ. ನನ್ನ ಒಡಲಲ್ಲಿ ವಿಚಿತ್ರವಾದ ಸಂಕಟ ಆಗ್ತಾ ಇತ್ತು. ನಿನ್ಹತ್ರ ನಿಜ ಹೇಳೋ ಮನಸ್ಸಿಲ್ಲದೆ ಬೇಕು ಅಂತಾನೆ ನಿನ್ಹತ್ರ ಕಟುವಾಗಿ ವರ್ತಿಸಿ ನೀನು ನನ್ನಿಂದ ದೂರ ಹೋಗ್ಬೇಕು ಅಂತಾನೆ ಆ ರೀತಿ ನಾಟಕವಾಡಿದೆ. ಮದುವೆಯಾಗಿ ಇಷ್ಟು ವರ್ಷ ನಿನ್ಜೊತೆ ಸಂಸಾರ ಮಾಡಿದ್ರೂ ಈಗ್ಲೂ ವಿಭಾನ ನೆನೆಸ್ಕೊಂಡು ನಾನು ಕೊರಗ್ತೀನಿ ಅಂದಾಗ ನಿಂಗೆ ಗೊತ್ತಲ್ಲ ಸುಮಾ, ಯಾವ ಹೆಣ್ಣು ಕೂಡ ತನ್ನ ಗಂಡ ಇನ್ನೊಬ್ಬ ಹೆಣ್ಣನ್ನ ಬಯಸುವುದನ್ನ ಅಷ್ಟೇ ಏಕೆ ಮನಸ್ಸಲ್ಲಿಟ್ಟುಕೊಳ್ಳುವುದನ್ನು ಸಹಿಸ್ಕೊಳ್ಳೋಲ್ಲ ಅಂತ. ಅದನ್ನೇ ನನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡೆ ಅಷ್ಟೇ. ಒಂದು ವೇಳೆ ನಂಗೆ ಏನಾದ್ರೂ ಆಗಿ ನಿನ್ನಿಂದ ದೂರ ಹೋದ್ರೂ ನೀನು ಮಗ, ಸೊಸೆ, ಮೊಮ್ಮಕ್ಕಳ ಜೊತೆ ಆರಾಮವಾಗಿ ಸುಖ ಸಂತೋಷ ನೆಮ್ಮದಿಯಿಂದ ಜೀವನ ಮಾಡ್ಬೇಕು ಅನ್ನೋದೇ ನನ್ನ ಮುಖ್ಯ ಉದ್ದೇಶ ಆಗಿತ್ತು. ನಿಂಗೆ ಮುಂದಿನ ಜೀವನಕ್ಕೆ ಯಾವುದೇ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ಮನೆಯನ್ನ ನಿನ್ನ ಹೆಸರಿಗೆ ಮಾಡ್ಬೇಕು ಅಂತ ವಿಲ್ ಮಾಡಿಟ್ಟಿದ್ದೀನಿ ಗೊತ್ತಾ ನಿಂಗೆ? ಅಂದರೆ ತಮ್ಮ ಪತಿಗೆ ತಮ್ಮ ಮೇಲೆ ನಿಜವಾಗಿಯೂ ಪ್ರೀತಿ ಇದೆ ಎಂದು ಅರಿವಾಯಿತು ಕುಸುಮಾಗೆ. ಇಷ್ಟು ವರ್ಷ ಸಂಸಾರ ಮಾಡಿದ ಪತಿಯ ಮನಸ್ಸನ್ನು ಇನ್ನೂ ತಮಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲವಲ್ಲ. ಪೂರ್ವಾಪರ ಒಂದೂ ಯೋಚಿಸದೆ ಆತುರದ ನಿರ್ಧಾರ ತೆಗೆದುಕೊಂಡಿದ್ದಕ್ಕೆ ತಮ್ಮ ಬಗ್ಗೆ ಹೇಸಿಗೆ ಎನಿಸಿತು ಕುಸುಮಾಗೆ. ಒಂದು ಕ್ಷಣ ಅವರು ಪತಿಯ ಮುಖವನ್ನೇ ನೋಡಿದರು. ಆದ್ರೆ ನೀನು ಈ ರೀತಿ ಸಾಯೋ ನಿರ್ಧಾರ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಏ ಹುಚ್ಚಿ, ಸಾಯುವುದು ತುಂಬಾ ಸುಲಭ ಅಂದ್ಕೊಂಡ್ಯಾ? ಇಲ್ಲ, ಅದು ತುಂಬಾ ಕಷ್ಟ. ಸಾಯೋಕೆ ತುಂಬಾ ಧೈರ್ಯ ಬೇಕು, ಮನೋಧೈರ್ಯ ಬೇಕು. ಆ ಧೈರ್ಯ ನಿಂಗೆ ಬೇಡ ಸುಮಾ. ನೀನಿನ್ನೂ ತುಂಬಾ ವರ್ಷ ಬಾಳಿ ಬದುಕ್ಬೇಕು. ಒಂದು ವೇಳೆ ನೀನು ಈ ಲೋಕದಲ್ಲಿ ಇಲ್ಲ ಅಂದ್ರೆ ನಾನು ಬದುಕಿರ್ತೀನಿ ಅಂದ್ಕೊಂಡ್ಯಾ? ನಾನು ಏನ್ಬೇಕಾದ್ರೂ ಸಹಿಸ್ತೀನಿ. ಆದ್ರೆ ನಿನ್ನ ಸಾವನ್ನಲ್ಲ. ನನ್ನೆದೆ ಒಡೆದು ಹೋಗುತ್ತೆ. ಬಾ ಇಲ್ಲಿ ಎಂದು ಅವರ ಕೈ ಹಿಡಿದು ಎಳೆದು ತನ್ನತ್ತ ಎಳೆದುಕೊಂಡರು.
ವಿಶ್ವನಾಥ್. ಅವರ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು ಅವರ ಕೆನ್ನೆಗೆ ತುಟಿಯಿಟ್ಟಿದ್ದರು ವಿಶ್ವನಾಥ್. ಕುಸುಮಾಗೆ ಈಗ ಏನು ಮಾಡಲೂ ತ್ರಾಣವಿರಲಿಲ್ಲ. ಅವರು ನೀರವವಾಗಿ ರೋದಿಸುತ್ತಲೇ ಇದ್ದವರು ಪತಿಯ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಸಾರಿ, ತಪ್ಪಾಯ್ತು. ಇನ್ಯಾವತ್ತೂ ಇಂತಹ ದುಡುಕು ನಿರ್ಧಾರ ಕೈಗೊಳ್ಳೋದೇ ಇಲ್ಲ ಅಳುವಿನ ಮಧ್ಯೆ ಹೇಳಿದ್ದರು ಕುಸುಮಾ. ನಮ್ಮ ಮಗ ಸೊಸೆ ಇಬ್ರಿಗೂ ನೀನು ಈ ವಿಷಯ ತಿಳಿದ್ರೆ ತುಂಬಾ ನೋಯ್ತೀಯ ಅಂತ ಗೊತ್ತಿತ್ತು. ಆದ್ದರಿಂದ ನಾವೆಲ್ಲರೂ ವಿಷಯವನ್ನ ನಿನ್ನಿಂದ ಮುಚ್ಚಿಟ್ಟಿದ್ವಿ. ಆದ್ರೆ ನೀನು ಇಂತಹ ಕಠಿಣ ನಿರ್ಧಾರ ಮಾಡ್ತೀಯ ಅಂತ ನಾವ್ಯಾರೂ ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನ್ನ ವರ್ತನೆ ನಿಂಗೆ ಪ್ರಾಣ ಕಳೆದುಕೊಳ್ಳುವಷ್ಟು ಸಂಕಟ ಕೊಡುತ್ತೆ ಅಂತ ಗೊತ್ತಾದ್ಮೇಲೆ ನಂಗೆ ತುಂಬಾ ಸಂಕಟ ಆಗ್ತಾ ಇದೆ ವಿಶ್ವನಾಥ್ ಅವರ ದನಿ ಗದ್ಗದವಾಯಿತು. ಕುಸುಮಾ ಅವರು ಮಾತಾಡದೆ ಅವರನ್ನು ಬಿಟ್ಟಿರಲಾರೆ ಎಂಬಂತೆ ಗಟ್ಟಿಯಾಗಿ ಅಪ್ಪಿಕೊಂಡು ಕಣ್ಣೀರು ಹಾಕುತ್ತಿದ್ದರು. ನೋವು ತುಂಬಿದ ಹೃದಯಗಳು ಹಾಗೆಯೇ ಕತ್ತಲನ್ನು ಕಳೆದು ಬೆಳಕು ಮಾಡಿತ್ತು. ಹಾಲಿನ ಲೋಟ ಕೊಟ್ಟ ಮಡದಿಯನ್ನು ಒಲುಮೆಯಿಂದ ನೋಡುತ್ತಾ ಲೋಟ ಪಡೆದುಕೊಂಡಿದ್ದ ವೇದಾಂತ್. ಸಾನು, ಇವತ್ತು ಬೆಳಗಿನಿಂದ ತುಂಬಾ ಕೆಲ್ಸ ಇತ್ತಲ್ಲ, ನೀನು ತುಂಬಾ ಸುಸ್ತಾಗ್ಬಿಟ್ಯಾ? ವೇದಾಂತ್ ಕಕ್ಕುಲತೆಯಿಂದ ಪತ್ನಿಯನ್ನು ವಿಚಾರಿಸಿಕೊಂಡಾಗ ಸಾನು ಬಂದು ಅವನ ಮಡಿಲಲ್ಲಿ ಮಲಗಿ ಅವನ ಮುಖವನ್ನೇ ನೋಡುತ್ತಾ ಹೇಳಿದಳು. ವೇದ್, ನಂಗೆ ಆಯಾಸ ಆಗಿರೋದಕ್ಕಿಂತ ಹೆಚ್ಚು ನಿನ್ನ ಕಣ್ಣಿಗೆ ಆಯಾಸ ಆಗಿರ್ಬೇಕು. ಯಾಕೆಂದ್ರೆ ಬೆಳಗಿನಿಂದ ಇಷ್ಟು ಹೊತ್ತು ನಿನ್ನ ಕಣ್ಣುಗಳು ಮುಚ್ಚುವುದನ್ನೇ ಮರೆತು ನನ್ನನ್ನೇ ನೋಡ್ತಾ ಇತ್ತು. ನಾನು ಎಲ್ಲಿ ಹೋದ್ರೂ ನಿನ್ನ ಕಣ್ಣುಗಳು ನನ್ನ ಹಿಂಬಾಲಿಸ್ತಾ ಇತ್ತು. Am I right? ನಾನ್ ಹೇಳ್ತಾ ಇರೋದು ಸರಿ ತಾನೇ? ಹುಬ್ಬು ಕೊಂಕಿಸಿ ಪ್ರಶ್ನಿಸಿದ್ದಳು ಸನ್ನಿಧಿ. ಹೌದು, ಇಂದು ವೇದಾಂತ್ನ ಕಣ್ಣುಗಳಿಗೆ ಅವಳನ್ನು ನೋಡುವುದೇ ಒಂದು ಹಬ್ಬವಾಗಿತ್ತು. ಎಸ್ ಚಿನ್ನ, ನೀನ್ ಇವತ್ತು ಅದೆಷ್ಟು ಮುದ್ದಾಗಿ ಕಾಣಿಸ್ತಿದ್ದೆ ಅಂದ್ರೆ ಆಗಿಂದ ನಿನ್ನ ಎಷ್ಟು ಬಾರಿ ನೋಡಿದ್ನೋ ನಂಗೆ ಗೊತ್ತಿಲ್ಲ. ಆದರೆ ಇನ್ನೂ ನನ್ನ ಕಣ್ಣಿಗೆ ತೃಪ್ತಿಯೇ ಆಗಿಲ್ಲ. ಅದಕ್ಕೆ ಇನ್ನೇನೋ ಬೇಕಂತೆ ಎನ್ನುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದ ವೇದಾಂತ್. ಅವನ ನೇರವಾದ ನಿರ್ಲಜ್ಜ ನೋಟದಿಂದ ಅವಳು ನಾಚಿಕೊಂಡಳು. ಆದರೆ ಎಂದೂ ಬತ್ತದ ತನ್ನವನ ಒಲವು ಅವಳಿಗೆ ತುಂಬಾ ಹಿತವಾಗಿಯೇ ಇತ್ತಲ್ಲ, ಅದಕ್ಕೆ ಏನ್ಬೇಕು ಅಂತ ನಂಗೊತ್ತು. ಪಾಪ, ಅಷ್ಟು ಹೊತ್ತಿಂದ ತುಂಬಾ ಬಳಲಿ ಬೆಂಡಾಗಿಬಿಟ್ಟಿದೆ. ನಾನ್ಯಾಕೆ ನಿರಾಸೆ ಮಾಡಲಿ, ಎಷ್ಟು ಬೇಕು ಹೇಳು ಕೊಡ್ತೀನಿ ಎಂದವಳು ಬಾಗಿ ಅವನ ಎರಡು ಕಣ್ಣುಗಳಿಗೂ ಸಿಹಿ ಮುತ್ತನ್ನಿತ್ತಳು. ಅವನ ಹೊಗಳಿಕೆಗೆ ನಾಚಿಕೊಂಡವಳ ರೆಪ್ಪೆಗಳು ಬಾಗಿ ಕೆನ್ನೆಯ ಮೇಲೆ ಮಲಗಿಕೊಂಡವು. ಮುದ್ದು ಮುಖ ಕೆಂಬಣ್ಣಕ್ಕೆ ತಿರುಗಿತ್ತು. ವೇದಾಂತ್ ಅವಳನ್ನೇ ನೋಡುತ್ತಾ ಅದೆಷ್ಟು ಹೊತ್ತು ಇದ್ದನೋ. ಅವನ ಮಡಿಲಲ್ಲಿ ಮಲಗಿದ್ದ ಸನ್ನಿಧಿ ಕಣ್ತೆರೆದು ನೋಡಲು ಈಗಲೂ ತನ್ಮಯನಾಗಿ ಅವಳನ್ನೇ ನೋಡಿ ತನ್ನ ಕಣ್ಣಲ್ಲಿ ತುಂಬಿಸಿಕೊಳ್ಳುತ್ತಿದ್ದ ವೇದಾಂತ್. ನಿಜವಾಗಿಯೂ ಅವಳಿಗೆ ಇನ್ನಿಲ್ಲದ ಅಚ್ಚರಿಯಾಗಿ ಅವನನ್ನೇ ಪ್ರಶ್ನಿಸಿದ್ದಳು. ಹಮ್, ಏನ್ ನೋಡ್ತಾ ಇದ್ದೀಯಾ ಹಾಗೆ? ನನ್ನ ಮುಖದಲ್ಲಿ ಏನೋ ಹೊಸತನ ಇರೋ ಹಾಗೆ ನೋಡ್ತಾ ಇದ್ದೀಯಲ್ಲ, ಇವತ್ತಾ ನೀನು ನನ್ನ ಮೊದ್ಲು ನೋಡ್ತಾ ಇರೋದು? ಹೌದು ಚಿನ್ನ, ಮೊದ್ಲು ನೀನು ಹುಡುಗಿಯಾಗಿದ್ದೆ. ಆಗ ಒಂಥರ ಮೊಗ್ಗಿನ ಹಾಗೆ ಚೆನ್ನಾಗಿದ್ದೆ. ಆಮೇಲೆ ಒಡಲ ಭಾರ ಹೊತ್ತು ಈಗ ಇಬ್ಬರು ಮಕ್ಕಳ ತಾಯಿಯಾಗಿ ಮಾತೃತ್ವದ ಮಮತೆ ಈ ಮುಖ ಮೊಗ್ಗು ಬಿರಿದು ಹೂವಾದಂತೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಮಾತೃತ್ವ ಅನ್ನೋದೇ ಹಾಗಲ್ವಾ ಚಿನ್ನ? ವೇದಾಂತ್ ಹೇಳಿದಾಗ ಬರ್ತಾ ಬರ್ತಾ ರಾಯರು ಕವಿಗಳಾಗ್ತಾ ಇದ್ದೀರಲ್ಲ ಅವನತ್ತ ನೋಡಿ ಕಣ್ಣು ಮಿಟುಕಿಸಿದಳು ಸನ್ನಿಧಿ. ಇದ್ದುದನ್ನ ಇದ್ದ ಹಾಗೆ ಹೇಳೋಕೆ ಕವಿಗಳು ಆಗ್ಬೇಕು ಅಂತ ಏನೂ ಇಲ್ಲ, ಹೇಳೋ ಧೈರ್ಯ ಇದ್ರೆ ಆಯ್ತು ಹುಬ್ಬು ಕುಣಿಸಿ ನಗುತ್ತಾ ಹೇಳಿದ ವೇದಾಂತ್. ಓಕೆ, ನಂಗೇನೂ ವ್ಯತ್ಯಾಸ ಗೊತ್ತಾಗ್ತಿಲ್ಲಪ್ಪ. ಒಂದೊಂದು ವರ್ಷ ಹೆಚ್ಚಾಗ್ತಾ ಇದ್ದ ಹಾಗೆ ಏಜ್ ಆಗ್ತಾ ಇದೆ ಅಂತ ಆತಂಕ ಆಗ್ತಾ ಇದೆ ವೇದಾಂತ್.
ಎಂದು ಸನ್ನಿಧಿ ದುಗುಡದಿಂದ ಹೇಳಿದಾಗ ಅದು ಪ್ರಕೃತಿಯ ನಿಯಮ. ಇವತ್ತು ನಾನಂತೂ ತುಂಬಾ ಖುಷಿಯಾಗಿದ್ದೆ. Are you happy today? Yes Vedant, I am so happy today. ಇವತ್ತು ಫಂಕ್ಷನ್ ತುಂಬಾ ಚೆನ್ನಾಗಿ ಆಯ್ತು. ಎಲ್ಲಕ್ಕಿಂತ ಹೆಚ್ಚು ಇಷ್ಟ ಆದ್ದು ಏನು ಗೊತ್ತಾ? ಏನು? ಅವನು ಹುಬ್ಬೇರಿಸಿ ಪ್ರಶ್ನಿಸಿದ. ಬೆಳಗ್ಗೆ ಮಕ್ಕಳು ಅಳೋದ್ನೋಡಿ ಇಡೀ ದಿನ ಇಬ್ರೂ ಅಳ್ತಾ ಹೋದ್ರೆ ಏನ್ಮಾಡೋದಪ್ಪಾ ಅಂತ ಚಿಂತೆ ಆಗಿತ್ತು. ಆದ್ರೆ ಇಬ್ಬರಿಗೂ ಇವತ್ತು ಇಡೀ ದಿನ ಡ್ಯಾಡಿ ಸಿಕ್ಕಿದಾರೆ ಅಂದ್ರೆ ಅವರಿಬ್ಬರಿಗೂ ಬೇರೇನೂ ಬೇಕೇ ಇರ್ಲಿಲ್ಲ ನೋಡು. ಹೌದು, ವೇದಾಂತ್ಗೆ ಈಗ ಮನೆಯಲ್ಲಿರಲು, ಹೆಂಡತಿ ಮಕ್ಕಳೊಂದಿಗೆ ಸಮಯ ಕಳೆಯಲು ತುಂಬಾ ಕಷ್ಟವಾಗುತ್ತಿತ್ತು. ಕಾರಣವೆಂದರೆ ವಿಶ್ವನಾಥ್ ಅವರ ಅನಾರೋಗ್ಯ. ತಂದೆಯ ಬಿಸಿನೆಸ್ ಕೂಡ ಅವನೇ ಮುಂದಾಳತ್ವ ವಹಿಸಿ ನೋಡಿಕೊಳ್ಳುತ್ತಿದ್ದ. ಅಷ್ಟೇ ಅಲ್ಲ, ಅವರನ್ನು ಟ್ರೀಟ್ಮೆಂಟ್ಗೆ ಕರೆದೊಯ್ಯುವ ಕೆಲಸವನ್ನು ಅವನೇ ಮಾಡುತ್ತಿದ್ದ. ತುಂಬಾ ಬ್ಯುಸಿಯಾಗಿದ್ದರಿಂದ ಬೆಳಗ್ಗೆ ಎದ್ದಾಗ ಮಕ್ಕಳನ್ನು ಮಾತಾಡಿಸಿ ಹೋದರೆ ಮತ್ತವನು ಬರುತ್ತಿದ್ದುದು ಎಂಟು ಗಂಟೆಗೆ. ಆಗ ಕೆಲವೊಮ್ಮೆ ಮಕ್ಕಳು ನಿದ್ದೆ ಮಾಡುತ್ತಿದ್ದರು. ಇಲ್ಲದಿದ್ದಲ್ಲಿ ನಿದ್ದೆಯ ಮೂಡ್ನಲ್ಲಿ ಇರುತ್ತಿದ್ದರು. ವೇದಾಂತ್ ಪ್ರೀತಿಯಿಂದ ಮಕ್ಕಳನ್ನು ಚಿನ್ನು ಮತ್ತು ಚಿಂಟು ಎಂದು ಕರೆಯುತ್ತಿದ್ದ. ಇಬ್ಬರಿಗೂ ತಂದೆ ಸಿಕ್ಕರೆ ಬೇರೇನೂ ಬೇಕೇ ಇರಲಿಲ್ಲ. ಅಂದ್ರೆ ಇಂಡೈರೆಕ್ಟಾಗಿ ಈಗ ನಾನು ನಿನ್ಜೊತೆ ಕಮ್ಮಿ ಸಮಯ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ ಚಿನ್ನ? ಸಾರಿ, ಆದ್ರೆ ನನ್ನ ಪರಿಸ್ಥಿತಿ ನಿಂಗೆ ಗೊತ್ತಿದೆಯಲ್ಲ. ಅವನ ಮುಖದಲ್ಲಿ ನೋವು ಕಾಣಿಸಿದಾಗ ಸನ್ನಿಧಿ ಅವನ ಕೊರಳಿಗೆ ತನ್ನ ಕೈಗಳ ಹಾರ ಹಾಕಿ ಅವನನ್ನು ತನ್ನ ಬಳಿಗೆ ಎಳೆದುಕೊಂಡಳು. ಸಾರಿ ವೇದ್, ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ. ಮಕ್ಕಳು ನಿನ್ನ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳಿದೆ ಅಷ್ಟೇ. ಅವನ ರೋಮಭರಿತ ಎದೆಗೆ ಮೃದುವಾಗಿ ತುಟಿ ಊರಿದಾಗ ಅವನ ಮೈ ರೋಮಾಂಚನವಾಯಿತು. I know, ನಂಗೆ ಚೆನ್ನಾಗಿ ಗೊತ್ತು ಚಿನ್ನ. ನನ್ನ ಮಕ್ಕಳಿಗೆ ಮಾತ್ರ ಅಲ್ಲ, ಮಕ್ಕಳ ಅಮ್ಮನಿಗೆ ಕೂಡ ನನ್ನ ಕಂಡ್ರೆ ಎಷ್ಟು ಇಷ್ಟ ಅಂತ ಗೊತ್ತು. But I have my own responsibility. ಈಗ ನಮ್ಮ ಸಂಸಾರ ದೊಡ್ಡದಾಗಿದೆ. ನಾನು ಎಲ್ಲರಿಗೂ ಸಮಯ ಹೊಂದಿಸ್ಕೋಬೇಕಾಗಿದೆ. ಇನ್ನು ಸಂಡೇ ಒಂದಿನ ಫುಲ್ ರಜಾ ತಗೋತೀನಿ. ಮಕ್ಕಳ ತುಂಟಾಟಗಳನ್ನ ನೋಡೋಕೆ, ಅವರ ಜೊತೆ ಸಮಯ ಕಳೆಯೋಕೆ ನಂಗೂ ತುಂಬಾ ಇಷ್ಟ ಚಿನ್ನ. ಆಮೇಲೆ ಬೇಕು ಅಂದ್ರೂ ಅಂತಹ ಸಮಯಗಳು, ಸುಂದರ ಕ್ಷಣಗಳು ಸಿಗೋದೇ ಇಲ್ಲ. ಇವತ್ತು ತುಂಬಾ ಆಯಾಸವಾಗಿದೆಯಲ್ಲ, ನನ್ನ ತೋಳಲ್ಲೇ ನಿಂಗೆ ರೆಸ್ಟ್ ಕೊಡ್ತೀನಿ ಎಂದು ಅವಳನ್ನು ತನ್ನ ತೋಳ ತೆಕ್ಕೆಯೊಳಗೆ ಎಳೆದುಕೊಳ್ಳುತ್ತಾ ಅವಳ ಹಣೆಗೆ ಸಿಹಿ ಮುತ್ತನ್ನಿಟ್ಟ ವೇದಾಂತ್. ಸನ್ನಿಧಿ ವೇದಾಂತ್ ನ ಎದೆಯೊಳಗೆ ಮುಖ ಹುದುಗಿಸಿಕೊಂಡು ಅವನೊಳಗೆ ಐಕ್ಯವಾಗಿ ಬಿಟ್ಟಿದ್ದಳು. ದಣಿದ ದೇಹಗಳು ಒಬ್ಬರನ್ನೊಬ್ಬರು ಅಪ್ಪಿ ಮಲಗಿ ಸುಖವಾದ ನಿದ್ದೆಗೆ ಜಾರಿದರು. ಇಂದು ಫಂಕ್ಷನ್ ತುಂಬಾ ಅದ್ದೂರಿಯಾಗಿ ಚೆನ್ನಾಗಿ ನಡೆದಿದ್ದರಿಂದ ಅವರಿಬ್ಬರೂ ಖುಷಿಯಾಗಿದ್ದರು. ಆದರೆ ಅದೇ ಸಂದರ್ಭದಲ್ಲಿ ಕುಸುಮಾ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದು ಅವರಿಬ್ಬರಿಗೂ ಗೊತ್ತೇ ಆಗಿರಲಿಲ್ಲ. ಬೆಳಗಿನ ಜಾವ ಐದು ಗಂಟೆಗೆ ಎದ್ದ ಮಕ್ಕಳು ತುಂಟಾಟವಾಡುತ್ತಲೇ ಇದ್ದು ಬೆಳಗಿನ ಜಾವ ಆರು ಗಂಟೆಗೆ ಒಳ್ಳೆಯ ನಿದ್ದೆಗೆ ಜಾರಿದ್ದರು. ಸನ್ನಿಧಿ ಅಂದು ಬೆಳಗ್ಗೆ ಎದ್ದು ಬರುವಾಗ ಗಂಟೆ ಏಳು ಕಳೆದಿತ್ತು. ಆದರೆ ಅತ್ತೆ ಮಾವ ಎಂದಿನಂತೆ ಎದ್ದು ಬಾರದಿರಲು ಅವಳಿಗೆ ತುಸು ಆತಂಕವೇ ಆಗಿತ್ತು. ಡ್ಯಾಡ್ಗೆ ಹುಷಾರಿಲ್ಲ, ಅದಕ್ಕಾಗಿ ಏಳೋದು ಲೇಟಾಗಿದೆಯೇನೋ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ, ಆಗ್ಲೂ ಎದ್ದು ಬಂದಿಲ್ಲ ಅಂದ್ರೆ ಆಮೇಲೆ ಕಾಲ್ ಮಾಡಿ ನೋಡ್ತೀನಿ ಎಂದು ವೇದ್ ಹೇಳಿ ಅವನು ಜಾಗ್ಗೆ ಹೊರಟು ಹೋಗಿದ್ದ.
ಮರುದಿನ ಅತ್ತೆ ಮಾವ ಎದ್ದು ಬರುವಾಗಲೇ ಅವರ ಬಾಡಿದ ಮುಖ, ನಿದ್ದೆಯಿಲ್ಲದೆ ಕೆಂಪಡರಿದ ಕಣ್ಣುಗಳು ಸನ್ನಿಧಿಗೆ ಎಲ್ಲವೂ ಅರ್ಥವಾಗಿತ್ತು. ಅವಳು ಪ್ರಶ್ನಾರ್ಥಕವಾಗಿ ಮಾವನ ಮುಖ ನೋಡಿದಾಗ, ನೋಡ್ಕಂದ, ನಿನ್ನ ಅತ್ತೆಗೆ ನನ್ನ ರೋಗದ ವಿಷಯ ಗೊತ್ತಾಯಿತು. ನಾನು ಎಲ್ಲಿ ಈ ಲೋಕ ಬಿಟ್ಟು ಹೋಗ್ತೀನೋ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ರಾತ್ರಿ ಪೂರ್ತಿ ಅಳ್ತಾ ಕೂತಿದ್ದಾಳೆ. ನೀನು ಎರಡು ಮೂರು ಬಾರಿ ಟ್ರೀಟ್ಮೆಂಟ್ ತಗೊಳ್ಳೋಕೆ ಹೋಗಿದ್ದಾಗ ವೈದ್ಯರನ್ನ ಭೇಟಿಯಾಗಿ ಬಂದಿದ್ದೀಯಲ್ಲ, ನೀನೇ ನಿಮ್ಮ ಅತ್ತೆಗೆ ಸಮಾಧಾನ ಹೇಳು ಎಂದು ಸೊಸೆಗೆ ಜವಾಬ್ದಾರಿ ವಹಿಸಿಬಿಟ್ಟರು ವಿಶ್ವನಾಥ್. ಅಮ್ಮ, ಆವತ್ತು ಆಕ್ಸಿಡೆಂಟ್ನಲ್ಲಿ ನಮ್ಮ ಡ್ರೈವರ್ ಆ ಸ್ಪಾಟ್ನಲ್ಲಿ ಹೋದ್ರಲ್ಲ, ಅವರಿಗಿನ್ನೂ ತುಂಬಾ ಚಿಕ್ಕ ವಯಸ್ಸು. ಅಷ್ಟು ಬೇಗ ಅವರು ಸತ್ತು ಹೋಗ್ತಾರೆ ಅಂತ ಯಾರಾದರೂ ಅಂದ್ಕೊಂಡಿದ್ರಾ? ಆಗ ಅದೇ ಗಾಡಿಯಲ್ಲಿ ಮಾವ ಕೂಡ ಇದ್ರು. ಮಾವನಿಗೆ ಏನೂ ಆಗದೆ ಜೀವಂತವಾಗಿ ಬಂದಿದ್ದಾರೆ ಅಂದ್ರೆ ಅವರು ಮಾಡಿರೋ ಒಳ್ಳೆ ಕೆಲಸಗಳು ಅವರನ್ನ ಕಾಪಾಡಿದೆ ಅಂತಾನೆ ಅರ್ಥ. ಇನ್ನೊಂದು ಖುಷಿ ವಿಚಾರ ಏನು ಗೊತ್ತಾ ಅಮ್ಮ? ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಕೂಡ ಮಾವ ಸಂಪೂರ್ಣ ಗುಣಮುಖರಾಗ್ತಾರೆ ಅಂತ ಹೇಳಿದ್ದಾರೆ. ಡಾಕ್ಟರ್ ಆಕಾಶ್ ಶುಕ್ಲಾ ಅವರು ಮುಟ್ಟಿರೋ ಯಾವ ಕೇಸು ಫೇಲ್ಯೂರ್ ಆದ್ದೇ ಇಲ್ವಂತೆ. ಸನ್ನಿಧಿ ಕುಸುಮಾ ಅವರಿಗೆ ಧೈರ್ಯ ತುಂಬಲು ಹೇಳುತ್ತಿದ್ದಾಗ ಕುಸುಮಾ, ಹಾಗಾದ್ರೆ ಇನ್ನೆಷ್ಟು ದಿನದಲ್ಲಿ ಮಾವ ಗುಣಮುಖರಾಗ್ತಾರೆ? ಸೊಸೆಯ ಬಳಿ ಪ್ರಶ್ನಿಸಿದ್ದರು. ಅಮ್ಮ, ಪ್ರತಿಯೊಬ್ಬ ಮನುಷ್ಯನ ದೇಹ ಪ್ರಕೃತಿಯನ್ನ ಹೊಂದಿಕೊಂಡಿದೆ. ಕೆಲವರಿಗೆ ಬೇಗ ಗುಣ ಆಗುತ್ತೆ, ಇನ್ ಕೆಲವರಿಗೆ ಸ್ವಲ್ಪ ಜಾಸ್ತಿ ಸಮಯ ತಗೊಳ್ಳುತ್ತೆ. ಔಷಧಿ ಸೇವಿಸಿದ ತಕ್ಷಣ ಗುಣಮುಖ ಹೊಂದಲು ಕ್ಯಾನ್ಸರ್ ಎನ್ನುವುದು ಶೀತ, ನೆಗಡಿ, ಕೆಮ್ಮು, ಜ್ವರ ಅಲ್ಲ. ಎಷ್ಟೋ ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಟ್ರೀಟ್ಮೆಂಟ್ ತಗೋಬೇಕು. ಅದಕ್ಕೆ ತಾಳ್ಮೆ, ಸಹನೆ, ಧೈರ್ಯ ತುಂಬಾ ಮುಖ್ಯ. ಸನ್ನಿಧಿ ತನಗೆ ತೋಚಿದ ರೀತಿಯಲ್ಲಿ ಅತ್ತೆಯನ್ನು ಸಮಾಧಾನಪಡಿಸಲು ನೋಡುತ್ತಿದ್ದಳು. ಈಗಲೂ ವಿಶ್ವನಾಥ್ ಅವರಾಗಲಿ ಕುಸುಮಾ ಅವರಾಗಲಿ ಕುಸುಮಾ ಅವರು ಹಿಂದಿನ ದಿನ ರಾತ್ರಿ ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದನ್ನು ಹೇಳಿರಲಿಲ್ಲ. ಮುಂದಿನದನ್ನು ಊಹಿಸಲು ಸಾಧ್ಯವಾಗುತ್ತಿಲ್ಲ ವಿಶ್ವನಾಥ್ ಅವರಿಗೆ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್.